ಶಾಸಕಾಂಗ ಹೊರತುಪಡಿಸಿ ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಮಾಧ್ಯಮ ರಂಗಗಳು ಇನ್ನೂ ಮೇಲ್ವರ್ಗದ ಜನರ ಹಿಡಿತದಲ್ಲಿವೆ. ಇದನ್ನು ಹೋಗಲಾಡಿಸಲು ದಲಿತ, ಹಿಂದುಳಿದ, ಶೋಷಿತ ಸಮುದಾಯಗಳ ಜನರು ಹೋರಾಟಕ್ಕೆ ಮುಂದಾಗಬೇಕು ಎಂದು ಮಾಜಿ ಶಾಸಕ, ಕುರುಬ ಸಮುದಾಯದ ಯುವ ಮುಖಂಡ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು. ರಾಯಚೂರು ಜಿಲ್ಲೆಯಲ್ಲಿ ತಾಲೂಕಿನ ಈಚನಾಳ ವೃತ್ತದಲ್ಲಿ ಸ್ವತಂತ್ರ ಹೋರಾಟಗಾರ Sangolli Rayanna ಪ್ರತಿಮೆ ಅನಾವರಣಗೊಳಿಸಿ ಮಾತನಾಡಿದ ಅವರು, ಹಿಂದುಳಿದ ಶೋಷಿತ ಸಮುದಾಯಗಳ ಏಳಿಗೆಗಾಗಿ ಬುದ್ಧ, ಬಸವ, ಕನಕದಾಸರು ಜಾತಿ ಮೂಲೋತ್ಪಾಟನೆಗೆ ಹೋರಾಡಿದವರು. ಆದರೆ ಜಾತಿ ವ್ಯವಸ್ಥೆ ನಾಶವಾಗಲಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಶೋಷಿತ ಸಮುದಾಯಗಳಿಗೆ ರಾಜಕೀಯ ಅಧಿಕಾರ ನೀಡಿದರು. ಇದರಿಂದ ಶಾಸಕಾಂಗದಲ್ಲಿ ಸ್ವಲ್ಪ ಮಟ್ಟಿಗೆ ಶೋಷಿತ, ಹಿಂದುಳಿದ ಜನರು ನಾಯಕರಾಗಿದ್ದಾರೆ. ಆದರೆ ಉಳಿದ ರಂಗಗಳಲ್ಲಿ ಹಿಂದಕ್ಕೆ ತಳ್ಳಲ್ಪಟ್ಟಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಅಧಿಕಾರಕ್ಕಾಗಿ ಪ್ರಸ್ತುತ ದಿನಮಾನಗಳಲ್ಲಿ ರಾಜಕಾರಣದಲ್ಲಿ ದೇವರು, ಧರ್ಮ, ಜಾತಿ, ಮತ ಪಂಥಗಳ ವಿಷಯಗಳನ್ನ ಎಳೆದು ತಂದು ಜನರ ಮಧ್ಯೆ ದ್ವೇಷ ಭಾವನೆ ಕೆರಳಿಸುತ್ತಿದ್ದಾರೆ. ಇದು ದೇಶದಲ್ಲಿ ಅಪಾಯಕಾರಿ ಬೆಳವಣಿಗೆಯಾಗಿದೆ. ಇದು ತರವಲ್ಲ. ಭಾವನಾತ್ಮಕ ವಿಷಯಗಳ ಬದಿಗೊತ್ತಿ ನಿರುದ್ಯೋಗ, ಬಡತನ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗಳು ಮುನ್ನೆಲೆಗೆ ಬರಬೇಕು ಎಂದು ಆಗ್ರಹಿಸಿದರು. ಶೋಷಿತ ಸಮುದಾಯಗಳ ಏಳಿಗೆಗಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳ ಮೂಲಕ ಶೋಷಿತ ಸಮುದಾಯಗಳ ಏಳಿಗೆಗೆ ಶ್ರಮಿಸುತ್ತಿದ್ದಾರೆ. ದಲಿತ, ಹಿಂದುಳಿದ, ಶೋಷಿತ ಸಮುದಾಯಗಳ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸದಾ ಬೆಂಬಲ ನೀಡಬೇಕು ಎಂದು ಕರೆ ನೀಡಿದರು. ಈ ವೇಳೆ ಮಾಜಿ ಶಾಸಕ ಡಿಎಸ್ ಹುಲ್ಗೇರಿ, ಮುಖಂಡರಾದ ಡಿಜಿ ಗುರಿಕಾರ, ಮಾಳಿಂಗರಾಯ ಮಹಾರಾಜ, ಪೆಡ್ಡಪ್ಪ ಪೂಜಾರಿ, ನಿಂಗಪ್ಪ ಪೂಜಾರಿ, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ರೊಳ್ಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯಕ್, ಶಿವಶಂಕರಗೌಡ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆ ವಿಭಾಗೀಯ ಅಧ್ಯಕ್ಷ ಗದ್ದೆನಗೌಡ ಪಾಟೀಲ್, ಕೆಪಿಸಿಸಿ ಸದಸ್ಯ ಅಮರಗುಂಡಪ್ಪ ಮೇಟಿ, ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಬಸಣ್ಣ ಮೇಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸಾಮ್ರಾಜ್ಯದಿಂದ ಪಾಠ ಬಹುಸಂಖ್ಯಾತ ನಾವು ಕೆಳಜಾತಿಯವರು ಹಾಗೆ ನಮಗೆ ಅಧಿಕಾರ, ಸಂಪತ್ತು, ವಿದ್ಯೆ ಇದೆಲ್ಲರಿಂದಲೂ ದೂರ ಇಟ್ಬಿಟ್ಟಿದ್ದಾರೆ. ನಾವು ಹುಟ್ಟಿನಿಂದ ಕೆಳಜಾತಿಯವರು, ಕೆಳಜಾತಿಯಲ್ಲಿ ಹುಟ್ಟಿದವರಿಗೆ ಯಾವುದೇ ರೀತಿಯ ಸಾಧನೆ ಮಾಡೋದಕ್ಕಾಗೋದಿಲ್ಲ, ಅವರು ಬುದ್ಧಿವಂತರಾಗಿರೋದಕ್ಕಾಗೋದಿಲ್ಲ, ಅವರು ವೀರರಾಗಿರೋದಕ್ಕಾಗೋದಿಲ್ಲ. ಅವರು ಕೇವಲ ಯಾರು ಮೇಲ್ವರ್ಗದವರು ಇರ್ತಾರೆ, ಯಾರು ಹುಟ್ಟಿನಿಂದ ಮೇಲ್ಜಾತಿಯವರು ಇರ್ತಾರೆ, ಅವರವರು ಸೇವೆ ಮಾಡೋದಕ್ಕೆ ಅಷ್ಟೇ ನಾವು ಲಾಯಕು ಅನ್ನೋ ಹೇಳೋ ರೀತಿಯಲ್ಲಿ ಈ ವ್ಯವಸ್ಥೆನ ಕಟ್ಟಿಬಿಟ್ಟಿದ್ದಾರೆ. ಅದರಿಂದ ನಾವು ಹೊರಗೆ ಬರಬೇಕು ಅಂತಂತಂದ್ರೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರುವಂತಹ, ಅದರಲ್ಲೂ ಯಾರು ಹಿಂದುಳಿದ ವರ್ಗದವರು, ದಲಿತರು, ಇಂಥ ಸಮುದಾಯದಲ್ಲಿ ಹುಟ್ಟಿರುವಂತಹ ಮಹನೀಯರು ಏನ್ ದೊಡ್ಡ ಸಾಧನೆ ಮಾಡಿರ್ತಾರೆ ಅಂತವ್ರನ್ನ ನಾವು ಅವಾಗ ಅವಾಗ ನೆನೆಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಅಂತವ್ರ ಬಗ್ಗೆ ಸಮುದಾಯದ ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸ್ಬೇಕು. ಅದಾಗ್ಬೇಕು ಅಂತಂದ್ರೆ ಈ ರೀತಿ ವಿಗ್ರಹಗಳನ್ನ ಎಲ್ಲ ಕಡೆ ಕಟ್ಟಬೇಕು.
ಅಣ್ಣ
ಅವಾಗ ಏನಾಗುತ್ತೆ, ನಮ್ಮ ಸಮುದಾಯದ ಯುವಕರಿಗೆ, ನಮ್ಮ ಸಮುದಾಯದ ಹುಡುಗರಿಗೆ, ಆಗ್ತಾನೆ ಹುಟ್ಟಿರುವಂತವ್ರಿಗೆ, ನಮ್ಮ ಸಮುದಾಯದಲ್ಲಿ ಹುಟ್ಟಿ ಅಷ್ಟೊಂದು ದೊಡ್ಡ ಸಾಧನೆ ಮಾಡ್ತಾರೆ ಮಹನೀಯರ ಬಗ್ಗೆ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಅವರಿಂದ ಪ್ರೇರೇಪಣೆ ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಅವರು ಕೂಡ ಅದೇ ರೀತಿ ಸಾಧನೆ ಮಾಡೋಕೆ ಸಾಧ್ಯ ಆಗುತ್ತೆ.
ಹೇಳ್ರಣ್ಣ, ಯಾರಣ್ಣ? ಎಲ್ಲಿ ಬರಲಣ್ಣ? ಫೋಟೋ ಫೋಟೋ
ಹಾಗೆ ಇವರು ಜಾತಿ ಸಂಕೋಲಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಿಂದುಳಿದ ವರ್ಗದವರು ಮತ್ತೆ ಶೋಷಿತರು ತಮ್ಮ ತಮ್ಮ ನಾಯಕರನ್ನ, ತಮ್ಮ ತಮ್ಮ ಮಹನೀಯರನ್ನ ಯಾವತ್ತೂ ಕೂಡ ನೆನೆಸ್ಕೋಬೇಕು.
ಹೇಳಣ್ಣ. ಯಾರು ಯಾರಣ್ಣ?
ಮತ್ತೆ ಅವರ ಜ್ಞಾಪಕಾರ್ಥವಾಗಿ ಈ ರೀತಿ ಮೂರ್ತಿಗಳನ್ನ ಸ್ಥಾಪನೆ ಮಾಡುವಂಥದ್ದು, ಅವ್ರ ಜ್ಞಾಪಕಾರ್ಥವಾಗಿ ಅವ್ರ ಹುಟ್ಟುಹಬ್ಬಗಳನ್ನ ಆಚರಿಸುವಂತ ಕೆಲಸನ ಮಾಡೋದು ಬಹಳ ಹೋರಾಡಿ ಅಂತ ಹೇಳಿ ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಾರೆ. ಮತ್ತೆ ಅದೇ ರೀತಿ ಇವತ್ತು ಜನಸಂಖ್ಯೆ, ಭಾರತದ ಜನಸಂಖ್ಯೆ ವಿಶ್ವದಲ್ಲೇ ಅತಿ ದೊಡ್ಡ ಜನಸಂಖ್ಯೆ ಇದೆ. ಇವತ್ತು ಮೊದಲು ಚೈನಾ ಎಲ್ಲರಿಗಿಂತ ಹೆಚ್ಚಿನ ಜನಸಂಖ್ಯೆ ಇತ್ತು, ಇವತ್ತು ಭಾರತದಲ್ಲಿ ಎಲ್ಲರಿಗಿಂತ ಹೆಚ್ಚಿನ ಜನಸಂಖ್ಯೆ ಆಗಿದೆ. ಚೀನಾನು ಕೂಡ ದಾಟ್ಬಿಡಿದೆ. ಇಷ್ಟೊಂದು ಜನಸಂಖ್ಯೆ ಇರೋ ದೇಶಕ್ಕೆ ಶಿಕ್ಷಣ ಕೊಡ್ಬೇಕು, ಒಳ್ಳೆ ಶಿಕ್ಷಣ ಕೊಡ್ಬೇಕು. ಎಷ್ಟು ಜನ ಮಕ್ಕಳು ಹುಡ್ತಾ ಇರ್ತಾರೆ, ಹೊಸದಾಗಿ ಹುಡ್ತಿರ್ತಾರೆ, ಎಷ್ಟು ಜನ ಮಕ್ಕಳು ಓದಿನ ವಯಸ್ಕರಾಗಿರ್ತಾರೆ, ಅವ್ರಿಗೆಲ್ಲ ಒಳ್ಳೆ ಶಿಕ್ಷಣ ಕೊಡ್ಬೇಕು. ಬಟ್ ಅವ್ರು ಅದ್ರ ಬಗ್ಗೆ ಮಾತನಾಡೋದಿಲ್ಲ, ಧರ್ಮದ ಬಗ್ಗೆ ಮಾತನಾಡ್ತಾರೆ. ಸೊ ನಾವು ಧರ್ಮದ ಬಗ್ಗೆ ಮಾತನಾಡಿದಾಗ ಈ ರೀತಿ ನಿಜವಾದ ಸಮಸ್ಯೆಗಳನ್ನ ನಾವು ಮರ್ತ್ಬಿಡ್ತೀವಿ. ಮತ್ತೆ ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತೀಯ ಸಮಾಜದಲ್ಲಿ ನಾನು ಈಗಾಗಲೇ ಹೇಳಿದಾಗಲೇ ಈಗಲೂ ಜಾತಿ ವ್ಯವಸ್ಥೆಯಿಂದ ಹಿಂದುಳಿದ ವರ್ಗದವರು, ದಲಿತರು ಈಗಲೂ ಕೂಡ ಸರಿಸಮಾನದಂತ ಸ್ಥಾನ ಪಡ್ಕೊಳಕ್ಕಾಗಿಲ್ಲ, ಸಮಾನವಾದ ಅವಕಾಶ ಪಡ್ಕೊಳಕ್ ಸಾಧ್ಯ ಆಗಿಲ್ಲ. ಆದ್ರೆ ಇವ್ರು ಧರ್ಮದ ಹೆಸರು ಹೇಳಿದಾಗ ನೀವು ಹಿಂದೂಗಳೆಲ್ಲ ಒಂದು, ಹಿಂದೂಗಳಲ್ಲಿ ಒಂದಾಗೋಗ್ಬಿಡಿ, ಜಾತಿ ಹೆಸರಲ್ಲಿ ನಿಮ್ಮ ಹಕ್ಕುಗಳನ್ನ ಕೇಳಬೇಡಿ ಅಂತ ಹೇಳಿದಾಗ ನಾವು ಧರ್ಮದ ಹೆಸರಲ್ಲಿ ನಮ್ಮ ಹಕ್ಕುಗಳನ್ನ ಕೇಳೋದನ್ನ ಮರ್ತೋಗ್ಬಿಡ್ತೀವಿ. ಸೊ ಹಾಗಾಗಿ ಹಿಂದುಳಿದ ವರ್ಗದವರು ಮತ್ತೆ ದಲಿತರು ವಿಶೇಷವಾಗಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ನೀವು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಿದ್ರೆ ನಾವು ಹಿಂದುಳಿದ ವರ್ಗದವರು ಮತ್ತೆ ದಲಿತರು, ಶೋಷಿತರು ಏನಿರ್ತೀವಿ, ನಾವು ನಮ್ಮ ಹಕ್ಕುಗಳನ್ನ ಕೇಳೋದಕ್ಕಾಗೋದಿಲ್ಲ. ಹಾಗಾಗಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋ ಬಗ್ಗೆ ನೀವು ಬಹಳ ಎಚ್ಚರದಿಂದಿರಿ. ಮುಖ್ಯವಾಗಿ ನಾವು ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಬೇಕು. ಸ್ವಾತಂತ್ರ್ಯ ಬಂದು 70 ವರ್ಷಗಳಾದ್ರೂ ಕೂಡ ನಾವು ಇನ್ನೂ ಹಿಂದುಳಿದಿದ್ದೀವಿ. ನಾವು ಮುಂದುವರಿಯೋದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ನಾವು ಮುಂದುವರಿಯೋದಕ್ಕೆ ಯಾರು ನಮ್ಮ ಪರವಾಗಿ ದನಿ ಎತ್ತುತ್ತಾರೆ ಅಂತ ನಾಯಕರಿಗೆ ನಾವು ರಾಜಕೀಯ ಶಕ್ತಿ ತುಂಬಬೇಕು. ಅವಾಗ ಮಾತ್ರ ನಾವು ಮೇಲ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು.